ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಈ ಜನಕಲ್ಯಾಣ, ಆಮೇಲೆ ಜಲಧಾರೆ ಮತ್ತು ಈ ಜನಾಭಿಪ್ರಾಯ ಇವೆಲ್ಲನೂ ಬಿಜೆಪಿನೂ ಮಾಡಿದೆ, ಜೆಡಿಎಸ್ ಮಾಡಿದೆ, ಕಾಂಗ್ರೆಸ್ ಮಾಡ್ತಾ ಇದೆ. ಇದು ಯಾವ ಹಿತಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಯಾವ ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಇವು ಜನನಾಯಕರುಗಳು ಈ ಮೂರು ಪಕ್ಷದವರು ಉತ್ತರ ಕೊಡ್ಬೇಕು. ಯಾತಕ್ಕೋಸ್ಕರ ನಾವು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ದಿವಸ ಜನಸಾಮಾನ್ಯರು ಬಹಳ ಕಷ್ಟದಲ್ಲಿದ್ದಾರೆ. ಸ್ಕೂಲ್ಗಳೆಲ್ಲ ಸೋರ್ತಾ ಇದ್ದಾವೆ ಮತ್ತು ರಸ್ತೆಗಳು ಗುಂಡಿ ಬಿದ್ದಾವೆ. ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಯಾವುದೇ ಶಾಸಕಗಳಿಗೆ ಒಂದೇ ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ. ಈಗ ನೀವು ಇದನ್ನೇ ಜನಕಲ್ಯಾಣ ಅಹಿಂದ ಸಮಾವೇಶ ಮಾಡೋದಾದ್ರೆ ಬೆಂಗಳೂರಲ್ಲಿ ಪ್ರೆಸ್ ಮೀಟಿಂಗ್ ಇದೆ, ಪ್ರೆಸ್ ಅದಕ್ಕೋಸ್ಕರ ಪತ್ರಕರ್ತ ಭವನ ಇದೆ, ಚಾನೆಲ್ಗಳು ಬೇಕಾದಷ್ಟು ಇದ್ದಾವೆ. ಅಲ್ಲಿ ನಿಮ್ಮ ಅಭಿವೃದ್ಧಿ ಬಗ್ಗೆ ಹೇಳಿ. ಇವತ್ತು ಈಗ ನಾಳೆ ಏನು ಸಮಾವೇಶ ನಡೀತಾ ಇದೆ, ನಾನು ಒಂದು ಪಕ್ಷನ ಹೀಯಾಳಿಸೋಕ್ಕೋಸ್ಕರ, ಒಂದು ಪಕ್ಷನ ಓಲೈಸ್ಕೋಸ್ಕರ ಮಾಡ್ತಾ ಇಲ್ಲ. ನಾನು ಯಾವುದೇ ಪಕ್ಷದ ಪ್ರಾಥಮಿಕ ಸದಸ್ಯನಲ್ಲ, ನಾನು ಯಾವುದೇ ಪಕ್ಷದ ಕಾರ್ಯಕರ್ತನಲ್ಲ. ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ನಾನು ನಾಡಪ್ರಭು ಕೆಂಪೇಗೌಡ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ. ಯಾವುದೇ ಪಕ್ಷದವ್ರು ತಪ್ಪು ಮಾಡಿದ್ರು ಅದು ಖಂಡಿಸೋದು ನನ್ನ ಧ್ಯೇಯ. ಇವ್ರು ಏನು ಇವತ್ತು ನಾಳೆ ಜನಕಲ್ಯಾಣ ಮಾಡ್ತಾ ಇದ್ರೆ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಬಿಜೆಪಿ ಅವ್ರು ಮಾಡಿದ್ರು, ಜೆಡಿಎಸ್ ಮಾಡಿದ್ರು, ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ರು ಇವರೆಲ್ಲ? ಏನು ಇವತ್ತು channarayapatnaದಲ್ಲಿ ಈಗಾಗಲೇ ಡಿಸೆಂಬರ್ ತಿಂಗಳಿಗೆ ಮಕ್ಕಳುಗಳಿಗೆ ಎಕ್ಸಾಮ್ ಸ್ಟಾರ್ಟು, ಪ್ರಿಪ್ರೇಟ್ರಿ ಮತ್ತೆ ಎಕ್ಸ್ಟ್ರಾ ಕ್ಲಾಸ್ಗಳು ಇರ್ತಾವೆ, ಅವಕ್ಕೆಲ್ಲ ಮಕ್ಕಳುಗಳಿಗೆ ಬಸ್ಸಿನ ವ್ಯವಸ್ಥೆ ಏನು? ಇವತ್ತು 2000 ಬಸ್ಸು ಅಂತ ಹೇಳ್ತಾ ಇದ್ದಾರೆ, ಹಾಸನ ಡಿಸ್ಟಿಕ್ ಇಂದಲೇ ಕೊಡಬೇಕು ಅಂತ ನಾನು ಇವತ್ತು ಪೇಪರ್ ನೋಡಿದೆ. ಅದು ಬಹಳ ನೋವಾಯ್ತು. ಆಮೇಲೆ ಇನ್ನೊಂದೇನು ಅಂದ್ರೆ, ಒಂದು 15 ದಿವಸದಿಂದ ಒಬ್ಬ ಒಬ್ಬ ಅಧಿಕಾರಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೂರ್ತಾ ಇಲ್ಲ. 15 ದಿವಸದಿಂದ ಯಾವ ಕೆಲಸಗಳು ಆಯ್ತಾ ಇಲ್ಲ. ಎಲ್ಲ ಪೂರ್ವಭಾವಿ ಸಭೆ, ಎಲ್ಲ ಜನ ಕಲ್ಯಾಣದ ಸಮಾವೇಶ ಅಂತ ಹಾಸನಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಹೋಗ್ತಾರೆ. ಜನಸಾಮಾನ್ಯರ ಕಷ್ಟನ ಆಲ್ಸೋರು ಯಾರು? ದಯವಿಟ್ಟು ಹೇಳ್ತಾ ಇದೀನಿ, ಜನನಾಯಕರುಗಳೇ, ನೀವು ನಿಮ್ಗೆ ಜನಾದೇಶ ಕೊಟ್ಟಿದ್ದಾರೆ, ನೀವು ಆಳ್ವಿಕೆ ಮಾಡೋದಕ್ಕೆ ಸರಿಯಾದ ರೀತಿ ಆಳ್ವಿಕೆ ಮಾಡಿ. ದಯವಿಟ್ಟು ಈ ರೀತಿ ಜನಗಳನ್ನ ತಪ್ಪು ದಾರಿಗೆ ಎಳಿಬೇಡಿ. ನೀವ್ ಏನ್ ಸಾಧನೆ ಮಾಡಿದ್ರೆ, ನೀವು ಜನಕಲ್ಯಾಣ ಒಂದು ಸಮಾವೇಶ ಮಾಡೋದಕ್ಕೆ ಸಾಧನೆ ಏನ್ ನಿಮ್ದು? 5 ಗ್ಯಾರಂಟಿ ಕೊಟ್ಟರೆ ಸಾಧನೆನಾ? ಬಿಜೆಪಿ ಅವ್ರು ನೋಡಿದ್ರೆ ಅಂತದ್ದು ಹಲಾಲು, ಹಿಜಾಬು, ಅದನ್ನ ಘಟನೆಗಳು ತಗೊಂಡು ಹೋಗ್ತಾರೆ. ಇನ್ನ ಯಾವುದೇ ಪ್ರಾದೇಶಿಕ ಪಕ್ಷ ಅಲ್ಲಿ ಯಾರೇ ಈ ರೀತಿ ಒಂದು ಸಮಾವೇಶ ಮಾಡೋದು ನಮ್ದು ಖಂಡನೀಯ. ಇವತ್ತು ಒಬ್ಬ ಸರ್ಕಾರಿ ಇಲಾಖೆಯಲ್ಲಿ ಒಬ್ಬ ಅಧಿಕಾರಿನೂ ಸಿಗ್ತಾ ಇಲ್ಲ ಹೋದ್ರೆ. ಇವತ್ತು ಲೆಕ್ಕ ಹಾಕಿ ಒಬ್ರು ನಾಯಕರು, ನಮ್ಮ channarayapatnaದ ಒಬ್ಬ ನಾಯಕರು ಒಬ್ರು ಹೇಳಿಕೆ ಕೊಟ್ಟಿದ್ದಾರೆ, channarayapatnaದಿಂದ 200 ಬಸ್ಸು ಅಂತ. 200 ಬಸ್ಗೆ ಆಮೇಲೆ ಒಬ್ಬ ವ್ಯಕ್ತಿಗೆ 300-500 ರೂಪಾಯಿ ಕೊಡ್ತಾ ಇದಾರಂತೆ.
ಹಾಸನ ಸಮಾವೇಶಕ್ಕೆ ಹೋಗ್ತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ, ಯಾವ ಸಾಧನೆ ಮಾಡಿರೋಕ್ಕೋಸ್ಕರ? ಇದೇನಾಗಿದೆ, ಮೊದಲು ಹಿಂದೆ ತಮಿಳುನಾಡಲ್ಲಿ ಈ ರಾಜಕೀಯ ದ್ವೇಷದ, ಆ ಪಕ್ಷದ ಈ ಪಕ್ಷದ ರಾಜಕೀಯ ದ್ವೇಷದ ವಾತಾವರಣ ಇದೆ ಇವತ್ತು ತಮಿಳುನಾಡಲ್ಲಿ. ಅದೇ ರೀತಿ ನಮ್ಮ ಕರ್ನಾಟಕ ಸ್ಟಾರ್ಟ್ ಆಗಿದೆ. ಚನ್ನಪಟ್ಟಣದಲ್ಲಿ ಸೋತ ತಕ್ಷಣ, ಗೆದ್ದ ತಕ್ಷಣ ನೀವು ಚನ್ನಪಟ್ಟಣದಲ್ಲೋ ಶಿಗ್ಗಾವಿಲೋ ಇಲ್ಲ ಸೊಂಡೂರಲ್ಲೋ ಮೂರಲ್ಲಿ ಗೆದ್ದಿಲ್ಲ, ಅಲ್ಲಿ ಯಾಕೆ ನೀವು ಇದು ಸಮಾವೇಶ ಮಾಡ್ತಾ ಇಲ್ಲ? ಹಾಸನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಇಲ್ಲ ಬೆಂಗಳೂರಲ್ಲಿ ಮಾಡಿರೋ, ಬೆಂಗಳೂರು ಹೊರವಲಯದಲ್ಲಿ ಮಾಡಿರೋ. ಈಗ ಕನಕಪುರ ಕ್ಷೇತ್ರದಿಂದ ಡಿ.ಕೆ. ಸುರೇಶ್ ಅವರು ಸೋತ್ರು ಪಾಪ. ಸೋಲು ಗೆಲುವು ಸರ್ವೇಸಾಧಾರಣ. ಒಬ್ಬ ಗೆಲ್ಲಬೇಕು, ಒಬ್ಬ ಸೋಲ್ಲಬೇಕು. ಹಾಗಂತ ಒಬ್ರು ಜೆಡಿಎಸ್ ಸಮಾವೇಶ ಮಾಡಿದ್ರಾ? ನೀವು ಇಲ್ಲಿ ಒಬ್ಬ ವ್ಯಕ್ತಿಗತವಾಗಿ ಒಂದು ದ್ವೇಷಕ್ಕೋಸ್ಕರ ಇಲ್ಲಿ ಸಮಾವೇಶ ಮಾಡ್ಕೊಂಡ್ರು ಜನಸಾಮಾನ್ಯರ. ಈಗ ಬನ್ನಿ ಸ್ವಾಮಿ, ನಾನೇ ತೋರಿಸ್ತೀನಿ. ಮಾಧ್ಯಮ ಮಿತ್ರರಲ್ಲಿ ಒಂದು ಕಳಕಳಿಯ ಮನವಿ. ನಾನು ಇಡೀ ಕರ್ನಾಟಕದ ಹೇಳಕ್ ಹೋದ್ರೆ ನಮ್ಮ channarayapatna ತಾಲೂಕಿಂದ ಹೇಳ್ತಾ ಇದ್ದೀನಿ, 70ರಿಂದ 80 ಶಾಲೆ ಎಲ್ಲ ಮುರಿದೋಯ್ತಾ ಇದ್ದಾವೆ. 31,000 ಇದಿದ್ದು ಏನೋ ಸ್ಕೂಲಿನ ಒಂದು ಇದಿದ್ದದ್ದು ಇವತ್ತು 10,000ಕ್ಕೆ ಇಳಿದಿದೆ. ಅದನ್ನ ಇಂಪ್ರೂವ್ ಮಾಡ್ರಿ ಸರ್ಕಾರಿ ಶಾಲೆಗಳನ್ನ. ಇನ್ನು ಬೇಕಾದಷ್ಟು ಆಮೇಲೆ ರಸ್ತೆಗಳೆಲ್ಲ ಗುಂಡಿ ಬಿದ್ದವೆ. ಈಗ ನಮ್ಮ ಶಾಸಕರು, ನಮ್ಮ ಇದು ಶಾಸಕರಾದಂತ ಬಾಲಕೃಷ್ಣ ಅವ್ರನ್ನ ನಾವೇನಾರು ಒಂದು ಕೆಲಸ ಕೇಳಕ್ ಹೋದ್ರೆ, ನಾನು ಏನ್ ಮಾಡ್ಲಪ್ಪ, ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಮ್ಗೊಂದ್ ರೂಪಾಯಿ ಅನುದಾನ ಬರ್ತಾ ಇಲ್ಲ, ನಾನು ಎಲ್ಲಿಂದ ಮಾಡ್ಲಿ ಅಂತ ಕೇಳ್ತಾರೆ. ಇನ್ನ ಆಮೇಲೆ ವಿರೋಧ ಪಕ್ಷನೇ ಇಲ್ಲ ಬಿಡಿ, ನಮ್ ಕರ್ನಾಟಕದಲ್ಲ channarayapatnaದಲ್ಲಿ ವಿರೋಧ ಪಕ್ಷನೇ ಇಲ್ಲ. ಹೊಂದಾಣಿಕೆ ರಾಜಕೀಯ ಮಾಡ್ಕೊಂಡು ಇವರು ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ.